ನಾವು ಈ ಸಂದರ್ಭದಲ್ಲಿ ರಾಜಕೀಯವಾಗಿ ಮಾತನಾಡಕ್ಕೆ ಹೋಗೋದಿಲ್ಲ. ಆದರೆ ಇದು ಎಷ್ಟು ಮಟ್ಟಿಗೆ ವಿರೋಧವಾಗಿ ಮಾತನಾಡಬೇಕು ಈ ಸಂದರ್ಭದಲ್ಲಿ ನಾನು ಮಾತನಾಡಕ್ಕೆ ಹೋಗೋದಿಲ್ಲ, ಮುಂದೆ ಬೇಕಿದ್ರೆ ಮಾತನಾಡ್ತೇನೆ. ಒಂದು ಮಾಹಿತಿ ಕೊಡಲಿಕ್ಕೆ ಇಚ್ಛೆ ಬಯಸ್ತಂದ್ರೆ, ಕಳೆದ ಹನ್ನೊಂದು ವರ್ಷದಿಂದ ಇಂಥ ಭಾಳಷ್ಟು ಇನ್ಸಿಡೆಂಟ್ಗಳಾಗಿದ್ದಾವೆ. ಅವರಿಗೆ ಜಾಸ್ತಿ ಇದರ ಬಗ್ಗೆ ನೆಗೆಟಿವ್ ಪ್ರಚಾರ ಸಿಗೋದಿಲ್ಲ. ಇವತ್ತಿನ ಸಂದರ್ಭಕ್ಕೆ ನಾನು ರಾಜಕೀಯವಾಗಿ ಮಾತಾಡೋಕ್ಕೆ ಯಾಕೆ ಹೋಗೋದಿಲ್ಲ ಅಂದ್ರೆ ಸರಿ ಕಾಣೋದಿಲ್ಲ. ಸೊ ಸಂದರ್ಭ ಬಂದಾಗ ಮಾತನಾಡ್ತೀನಿ. ಇವತ್ತೇನು ಆಗಿದೆ ಅಲ್ಲಿ, ಯಾರು ಏನಾಗಿದೆ ಸಂಪೂರ್ಣ ಮಾಹಿತಿ ಅಲ್ಲಿ ಈಗ ತಾನೇ ನನಗೆ ಇನ್ಫಾರ್ಮೇಷನ್ ಬಂದಿದೆ, ನೇರವಾಗಿ ಬಂದಿದ್ದೀನಿ. ಅಲ್ಲಿ ಶಿವಮೊಗ್ಗ ಶಿವಮೊಗ್ಗದವ್ರಿಗೆ ಯಾರಿಗೆ ಅವ್ರು ಕ್ಯಾಪ್ಟಿವ್ ಮಾಡಿದ್ರು ಅವ್ರಿಗೆ ಬಿಟ್ಟು ಈಗ ಫರ್ದರ್ ಇನ್ನು ಏನು ಮಾಹಿತಿ ಬರ್ತದೆ ನೋಡಿದ್ಮೇಲೆ ನಾನು ಬೇಕಾದ್ರೆ ನಾಳೆ ನಾಡ್ದು ಅದ್ರ ಬಗ್ಗೆ ಮಾತನಾಡ್ತೇನೆ.
ಸರ್, ಈಗ ಅಮಿತ್ ಶಾನು ಕೂಡ ಹೋಗಿದ್ದಾರೆ ಸರ್ ಅಲ್ಲಿಗೆ. ಮೋದಿಯವರು ಕರೆ ಮಾಡಿದ್ರಂತೆ, ಅವರು ಕೂಡ ಹೋಗಿದ್ದಾರೆ.
ಈಗ
ಮೂವತ್ತಕ್ಕೂ ಹೆಚ್ಚು ಮಂದಿ ಇಂಜರ್ಡ್ ಆಗಿದೆ.
ಈಗ ಅದೇ ಹೇಳಿದ್ನಲ್ಲ, ಈಗ ಪುಲ್ವಾಮಾದ ಮರ್ತು ಬಿಟ್ರೆ ಜನ. ಈಗ ಹೇಳಿದ್ರೆ ನಾವು ಮಾತನಾಡಿದ್ರೆ ರಾಜಕೀಯವಾಗಿ ಆಗ್ತದೆ. ಈಗ ಸುಮಾರು ಜಮ್ಮು ಕಾಶ್ಮೀರ್ನಾಗ ನನ್ನ ಪ್ರಕಾರ ಎರಡು ಸಾವಿರಕ್ಕೂ ಹೆಚ್ಚು ರೀತಿ ಇನ್ಸಿಡೆಂಟ್ಸ್ಗಳಾಗಿದ್ದಾವೆ. ಎರಡು ಸಾವಿರದ ಹದಿನಾರರಲ್ಲಿ ಸುಮಾರು ಅಥವಾ ಲಾಸ್ಟ್ ಹತ್ತು ವರ್ಷದಲ್ಲಿ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಎಂಟುನೂರಕ್ಕೂ ಹೆಚ್ಚು ಸಣ್ಣ ಸಣ್ಣ ಬಾಂಬು ಎಕ್ಸ್ಪ್ಲೋಡ್ ಆಗಿರ್ತಕ್ಕ ಇನ್ಸಿಡೆಂಟ್ಸ್ಗಳಿದ್ದಾವೆ. ಇದೆಲ್ಲಿ ವಾಪ್ ವ್ಯಾಪಕವಾಗಿ ಚರ್ಚೆ ಆಗಿಲ್ಲ. ಇವತ್ತು ಈ ವಿಷಯದ ಬಗ್ಗೆ ಮಾತಾಡೋದು, ರಾಜಕೀಯವಾಗಿ ಟೀಕೆ ಮಾಡೋದು ಸರಿಯಲ್ಲ. ಬಂದಾಗ ಸಂದರ್ಭ ಬಂದಾಗ ಮಾತನಾಡೋಣ. ಈಗ ಸದ್ಯಕ್ಕೆ ಬೇಡ ರಾಜಕೀಯವಾಗಿ ಮಾತನಾಡೋದಕ್ಕೊಂದು ಈ ವಿಷಯದಲ್ಲಿ ಈಗ ಮಾತನಾಡೋದು ಸರಿಯಾಗಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ಸಿ ಎಂ ಟೀಮ್ ಕಳಿಸಿದ್ದಾರೆ ಸರ್, ಅಧಿಕಾರಿಗಳ ತಂಡವನ್ನು ಕಳಿಸಿದ್ದಾರೆ ಅಲ್ಲಿ ಕರ್ನಾಟಕದವ್ರನ್ನ ರೆಸ್ಕ್ಯೂ ಮಾಡ್ಕೊಂಡು ಕರ್ಕೊಂಡು ಹೋಗ್ಲಿಕ್ಕೆ. ಸೊ ಅದ್ರ ಬಗ್ಗೆ ಏನು ಮಾಹಿತಿ ಅಲ್ಲ ಅಥವಾ ತಮ್ಮ ತಮಗೆ ಯೂಸಲ್ ಯೂಸಲ್ ಅಂತ ಇನ್ಸಿಡೆಂಟ್ ಆದಾಗ ಸಿ ಎಂ ನಿಮ್ಮನ್ನು ಪ್ರಿಫರ್ ಮಾಡ್ತಾರೆ.
ನನಗೆ ಮಾಹಿತಿ ಇಲ್ಲ, ನನಗೇನು ಮಾಹಿತಿ ಸಿಕ್
ಲಾಸ್ಟ್ ಟೈಮ್ ವಯನಾಡಿಗೂ ಕೂಡ ಹೋಗಿದ್ರು ಸರ್ ಆ ಟೈಮ್.
ಇದುವರೆಗೆ ನಿಮ್ಗೆ ಅಂಥದ್ದು ಏನು ಮಾಹಿತಿ ಬಂದಿಲ್ಲ?
ಇನ್ನು ಸರಿಗೆ ಮಾಹಿತಿ ಬಂದಿಲ್ಲ.
ಶಿವಮೊಗ್ಗದ ಸರ್ ಫಸ್ಟ್ ಡೆತ್ ಆಗಿದ್ದು.
ಅದೇ
ಧಾರವಾಡದ ಈ ಕಡೆ ಭಾಗದವ್ರು ಯಾರಾದರೂ ಆಗಿದ್ರ ಬಗ್ಗೆ ಏನಾದ್ರು ಮಾಹಿತಿ?
ಏನು whatever informations I got through media only. ಜಾಸ್ತಿ ನನಗೇನು ಪ್ರೈವೇಟ್ ಆಗಿ ಇನ್ಫಾರ್ಮೇಷನ್ಸ್ ಯಾವುದು ನನಗೆ ಸಿಕ್ಕಿಲ್ಲ. So I am just watching through your channels only. ಏನೇನು ಇನ್ಫಾರ್ಮೇಷನ್ಸ್ ಬರುತ್ತೆ ಬೇಸ್ಡ್ ಆನ್ ಅಷ್ಟು ಮಾತಾಡ್ತೀನಿ. ಬಟ್ ಈಗ ಸಾಂದರ್ಭಿಕವಾಗಿ ಈಗ ರಾಜಕೀಯವಾಗಿ ಮಾತಾಡೋದು ಸರಿಯಲ್ಲ, ಟೀಕೆ ಮಾಡ್ತಕ್ಕಂಥ.
ಅಲ್ಲ, ಈ ಪ್ರವಾಸಿಗರ ಮೇಲೆ.
ಈ ಪುಲ್ವಾಮಾ ದಾಳಿ ಆಗಿದ್ದು ಯಾರು ಎಷ್ಟು ಜನ ತೀರೋಗಿದ್ದಾರೆ ಅಂತ ಹೇಳಿದರು. ಇವತ್ತು ಅದ್ರ ಬಗ್ಗೆ ಎಷ್ಟು ಚರ್ಚೆ ಆಗೈತೆ, ಎಷ್ಟು ಜನ ಕೆಡ್ದಿದ್ದಾರೆ, ಆರ್ ಡಿ ಎಕ್ಸ್ ಮುನ್ನೂರು ಮುನ್ನೂರು ಕೆ ಜಿ ಬಂದಿರತಕ್ಕಂಥದ್ದು, ಅದಕ್ಕೆ ಸಂಪೂರ್ಣ ಮಾಹಿತಿ ಇನ್ನಾದರೂ ಈ ದೇಶ ಜನಕ್ಕೆ ಸಿಕ್ಕಿಲ್ಲ. ಅದು ಅಲ್ಲಿರ್ತಕ್ಕಂಥ ಮಲಿಕ್ ಯಾರು, ಗವರ್ನರ್ ಯಾರು, ಜಮ್ಮು ಕಾಶ್ಮೀರ್ ಗವರ್ನರ್ ಮಲಿಕ್, ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಎಲ್ಲ ನಾನು ಚರ್ಚೆ ಆಗಿದೆಯಾ? ಸೊ ಇದು ನಾನು ಬಹಳ ಈಸಿ ಇದೆ ಈ ಸಂದರ್ಭದಲ್ಲಿ ರಾಜಕೀಯವಾಗಿ ಟೀಕೆ ಮಾಡೋದು. ನಾನು ಮಾತನಾಡಕ್ ಹೋಗೋದಿಲ್ಲ, ಸಂದರ್ಭ ಬಂದಾಗ ಮಾತನಾಡ್ತೀನಿ. ಈಗ ಏನಂತಂದ್ರೆ ಅಲ್ಲಿ ಏನು ಕಾರ್ಯಾಚರಣೆ ನಡೀತಿದೆ ಸುರಕ್ಷಿತವಾಗಿ ನಡೀಲಿ. ಅಲ್ಲಿ ಇನ್ನ ಯಾ ಏನು ನಮ್ಮ ಯಾವುದೇ ರಾಜ್ಯದ ಯಾವುದೇ ಜನರು ಸಿಕ್ಕೊಂಡಿದ್ರೆ ಅದು ಸುರಕ್ಷಿತವಾಗಿ ವಾಪಸ್ ಬರಲಿ. ಅಲ್ಲೇನು ನಮ್ಮ ಸೇನಾ ಏನಿದೆ, ಭಾರತ ಸೇನಾ ಏನಿದೆ ಅಲ್ಲಿ, ಅವರು ಇದರಲ್ಲಿ ಇದು ಇಂಥ ಒಂದು ಟೆರರಿಸ್ಟ್ ಅಟ್ಯಾಕ್ನಲ್ಲಿ ಯಶಸ್ವಿ ಆಗಲಿ, ಯಶಸ್ವಿ ಆಗಿ ಇದು ಒಂದು ಕಾರ್ಯಾಚರಣೆ ಸಕ್ಸಸ್ಫುಲ್ ಆಗಲಿ ಆಗಲಿ ಅಂತ ನಾನು ಬೇಡ್ಕೊಳ್ತೇನೆ. ನಾವು ಈ ಸಂದರ್ಭದಲ್ಲಿ ರಾಜಕೀಯವಾಗಿ ಮಾತನಾಡಕ್ಕೆ ಹೋಗೋದಿಲ್ಲ. ಆದರೆ ಇದು ಎಷ್ಟು ಮಟ್ಟಿಗೆ ವಿರೋಧವಾಗಿ ಮಾತನಾಡಬೇಕು ಈ ಸಂದರ್ಭದಲ್ಲಿ ನಾನು ಮಾತನಾಡಕ್ಕೆ ಹೋಗೋದಿಲ್ಲ, ಮುಂದೆ ಬೇಕಿದ್ರೆ ಮಾತನಾಡ್ತೀನಿ. ಒಂದು ಮಾಹಿತಿ ಕೊಡಲಿಕ್ಕೆ ಏನು ಇಚ್ಛೆ ಬಯಸ್ತಂದ್ರೆ, ಕಳೆದ ಹನ್ನೊಂದು ವರ್ಷದಿಂದ ಇಂಥ ಭಾಳಷ್ಟು ಇನ್ಸಿಡೆಂಟ್ಗಳಾಗಿದ್ದಾವೆ. ಅವರಿಗೆ ಜಾಸ್ತಿ ಇದರ ಬಗ್ಗೆ ನೆಗೆಟಿವ್ ಪ್ರಚಾರ ಸಿಗೋದಿಲ್ಲ. ಇವತ್ತಿನ ಸಂದರ್ಭಕ್ಕೆ ನಾನು ರಾಜಕೀಯವಾಗಿ ಮಾತಾಡೋಕೆ ಯಾಕೆ ಹೋಗೋದಿಲ್ಲ ಅಂದ್ರೆ ಸರಿ ಕಾಣೋದಿಲ್ಲ. ಸೊ ಸಂದರ್ಭ ಬಂದಾಗ ಮಾತನಾಡ್ತೀನಿ. ಇವತ್ತೇನು ಆಗಿದೆ ಅಲ್ಲಿ, ಯಾರು ಏನಾಗಿದೆ ಸಂಪೂರ್ಣ ಮಾಹಿತಿಯಲ್ಲಿ ಈಗ ತಾನೇ ನನಗೆ ಇನ್ಫಾರ್ಮೇಷನ್ ಬಂದಿದೆ, ನೇರವಾಗಿ ಬಂದಿದ್ದೀನಿ. ಅಲ್ಲಿ ಶಿವಮೊಗ್ಗ ಶಿವಮೊಗ್ಗದವ್ರಿಗೆ ಯಾರಿಗೆ ಅವ್ರು ಕ್ಯಾಪ್ಟಿವ್ ಮಾಡಿದ್ರು ಅವ್ರಿಗೆ ಬಿಟ್ಟು ಈಗ ಫರ್ದರ್ ಇನ್ನು ಏನು ಮಾಹಿತಿ ಬರ್ತದೆ ನೋಡಿದ್ಮೇಲೆ ನಾನು ಬೇಕಾದ್ರೆ ನಾಳೆ ನಾಡ್ದು ಅದ್ರ ಬಗ್ಗೆ ಮಾತನಾಡ್ತೇನೆ.
ಸರ್, ಈಗ ಅಮಿತ್ ಶಾನು ಕೂಡ ಹೋಗಿದ್ದಾರೆ ಸರ್ ಅಲ್ಲಿಗೆ. ಮೋದಿಯವರು ಕರೆ ಮಾಡಿದ್ರಂತೆ, ಅವರು ಕೂಡ ಹೋಗಿದ್ದಾರೆ.
ಈಗ
ಮೂವತ್ತಕ್ಕೂ ಹೆಚ್ಚು ಮಂದಿ ಇಂಜರ್ಡ್ ಆಗಿದೆ.
ಈಗ ಅದೇ ಹೇಳಿದ್ನಲ್ಲ, ಈಗ ಪುಲ್ವಾಮಾದ ಮರ್ತು ಬಿಟ್ರೆ ಜನ. ಈಗ ಹೇಳಿದ್ರೆ ನಾವು ಮಾತನಾಡಿದ್ರೆ ರಾಜಕೀಯವಾಗಿ ಆಗ್ತದೆ. ಈಗ ಸುಮಾರು ಜಮ್ಮು ಕಾಶ್ಮೀರ್ನಾಗ ನನ್ನ ಪ್ರಕಾರ ಎರಡು ಸಾವಿರಕ್ಕೂ ಹೆಚ್ಚು ರೀತಿ ಇನ್ಸಿಡೆಂಟ್ಸ್ಗಳಾಗಿದ್ದಾವೆ. ಎರಡು ಸಾವಿರದ ಹದಿನಾರರಲ್ಲಿ ಸುಮಾರು ಅಥವಾ ಲಾಸ್ಟ್ ಹತ್ತು ವರ್ಷದಲ್ಲಿ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಎಂಟುನೂರಕ್ಕೂ ಹೆಚ್ಚು ಸಣ್ಣ ಸಣ್ಣ ಬಾಂಬು ಎಕ್ಸ್ಪ್ಲೋಡ್ ಆಗಿರ್ತಕ್ಕ ಇನ್ಸಿಡೆಂಟ್ಸ್ಗಳಿದ್ದಾವೆ. ಇದೆಲ್ಲಿ ವಾಪ್ ವ್ಯಾಪಕವಾಗಿ ಚರ್ಚೆ ಆಗಿಲ್ಲ. ಇವತ್ತು ಈ ವಿಷಯದ ಬಗ್ಗೆ ಮಾತಾಡೋದು, ರಾಜಕೀಯವಾಗಿ ಟೀಕೆ ಮಾಡೋದು ಸರಿಯಲ್ಲ. ಬಂದಾಗ ಸಂದರ್ಭ ಬಂದಾಗ ಮಾತನಾಡೋಣ. ಈಗ ಸದ್ಯಕ್ಕೆ ಬೇಡ ರಾಜಕೀಯವಾಗಿ ಮಾತನಾಡೋದಕ್ಕೊಂದು ಈ ವಿಷಯದಲ್ಲಿ ಈಗ ಮಾತನಾಡೋದು ಸರಿಯಾಗಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ಸಿ ಎಂ ಈಗ ಟೀಮ್ ಕಳಿಸಿದ್ದಾರೆ ಸರ್, ಅಧಿಕಾರಿಗಳ ತಂಡವನ್ನು ಕಳಿಸಿದ್ದಾರೆ. ಅಲ್ಲಿ ಕರ್ನಾಟಕದವ್ರನ್ನ ರೆಸ್ಕ್ಯೂ ಮಾಡ್ಕೊಂಡು ಕರ್ಕೊಂಡು ಹೋಗ್ಲಿಕ್ಕೆ. ಸೊ ಅದ್ರ ಬಗ್ಗೆ ಏನು ಮಾಹಿತಿ ಅಲ್ಲ ಅಥವಾ ತಮ್ಮ ತಮ್ಮ ಯೂಸಲ್ ಯೂಸಲ್ ಅಂತ ಇನ್ಸಿಡೆಂಟ್ ಆದಾಗ ಸಿ ಎಂ ನಿಮ್ಮನ್ನ ಪ್ರಿಫರ್ ಮಾಡ್ತಾರೆ.
ನನಗೆ ಮಾಹಿತಿ ಇಲ್ಲ, ನನಗೇನು ಮಾಹಿತಿ ಸಿಕ್
ಲಾಸ್ಟ್ ಟೈಮ್ ವಯನಾಡಿಗೂ ಕೂಡ ಹೋಗಿದ್ರು ಸರ್ ಆ ಟೈಮ್.
ಇದುವರೆಗೆ ನಿಮ್ಗೆ ಅಂಥದ್ದೇನು ಮಾಹಿತಿ ಬಂದಿಲ್ಲ?
ಇನ್ನು ಸರಿಗೆ ಮಾಹಿತಿ ಬಂದಿಲ್ಲ.
ಶಿವಮೊಗ್ಗದ ಸರ್ ಫಸ್ಟ್ ಡೆತ್ ಆಗಿದ್ದು.
ಸರ್, ಧಾರವಾಡದ ಈ ಕಡೆ ಭಾಗದವ್ರು ಯಾರಾದರೂ ಆಗಿದ್ರ ಬಗ್ಗೆ ಏನಾದ್ರು ಮಾಹಿತಿ?
ಅದೇ ಏನು whatever informations I got through media only. ಜಾಸ್ತಿ ನನಗೇನು ಪ್ರೈವೇಟ್ ಆಗಿ ಇನ್ಫಾರ್ಮೇಷನ್ಸ್ ಯಾವುದು ನನಗೆ ಸಿಕ್ಕಿಲ್ಲ. So I am just watching through your channels only. ಏನೇನು ಇನ್ಫಾರ್ಮೇಷನ್ಸ್ ಬರುತ್ತೆ ಬೇಸ್ಡ್ ಆನ್ ಅಷ್ಟು ಮಾತಾಡ್ತೀನಿ. ಬಟ್ ಈಗ ಸಾಂದರ್ಭಿಕವಾಗಿ ಈಗ ರಾಜಕೀಯವಾಗಿ ಮಾತಾಡೋದು ಸರಿಯಲ್ಲ, ಟೀಕೆ ಮಾಡ್ತಕ್ಕಂಥ.
ಪ್ರವಾಸಿಗರ ಮೇಲೆ.
ಈ ಪುಲ್ವಾಮಾ ದಾಳಿ ಆಗಿದ್ದು ಯಾರು ಎಷ್ಟು ಜನ ತೀರೋಗಿದ್ದಾರೆ ಅಂತ ಹೇಳಿದರು, ಇವತ್ತು ಅದ್ರ ಬಗ್ಗೆ ಎಷ್ಟು ಚರ್ಚೆ ಆಗೈತೆ, ಎಷ್ಟು ಜನ ಹಿಡಿದಿದ್ದಾರೆ, ಆರ್ ಡಿ ಎಕ್ಸ್ ಮುನ್ನೂರು ಮುನ್ನೂರು ಕೆ ಜಿ ಬಂದಿರತಕ್ಕಂಥದ್ದು, ಅದಕ್ಕೆ ಸಂಪೂರ್ಣ ಮಾಹಿತಿ ಇನ್ನಾದರೂ ಈ ದೇಶ ಜನಕ್ಕೆ ಸಿಕ್ಕಿಲ್ಲ. ಅದು ಅಲ್ಲಿರ್ತಕ್ಕಂಥ ಮಲಿಕ್ ಯಾರು, ಗವರ್ನರ್ ಯಾರು, ಜಮ್ಮು ಕಾಶ್ಮೀರ್ ಗವರ್ನರ್ ಮಲಿಕ್, ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಎಲ್ಲ ಚರ್ಚೆ ಆಗಿದೆಯಾ? ಸೊ ಇದು ನಾನು ಬಹಳ ಈಸಿ ಇದೆ ಈ ಸಂದರ್ಭದಲ್ಲಿ ರಾಜಕೀಯವಾಗಿ ಟೀಕೆ ಮಾಡೋದು. ನಾನು ಮಾತನಾಡಕ್ ಹೋಗೋದಿಲ್ಲ, ಸಂದರ್ಭ ಬಂದಾಗ ಮಾತನಾಡ್ತೀನಿ. ಈಗ ಏನಂತಂದ್ರೆ ಅಲ್ಲಿ ಏನು ಕಾರ್ಯಾಚರಣೆ ನಡೀತಿದೆ ಸುರಕ್ಷಿತವಾಗಿ ನಡೀಲಿ. ಅಲ್ಲಿ ಇನ್ನ ಯಾ ಏನು ನಮ್ಮ ಯಾವುದೇ ರಾಜ್ಯದ ಯಾವುದೇ ಜನರು ಸಿಕ್ಕೊಂಡಿದ್ರೆ ಅದು ಸುರಕ್ಷಿತವಾಗಿ ವಾಪಸ್ ಬರಲಿ. ಅಲ್ಲೇನು ನಮ್ಮ ಸೇನಾ ಏನಿದೆ, ಭಾರತ ಸೇನಾ ಏನಿದೆ ಅಲ್ಲಿ, ಅವರು ಇದರಲ್ಲಿ ಇದು ಇಂಥ ಒಂದು ಟೆರರಿಸ್ಟ್ ಅಟ್ಯಾಕ್ನಲ್ಲಿ ಯಶಸ್ವಿ ಆಗಲಿ ಯಶಸ್ವಿ ಆಗಿ.